ಓಂ ಶ್ರೀ ಗಣೇಶಾಯ ನಮಃ ಓಂ ಶ್ರೀ ಗುರುಭ್ಯೋ ನಮಃ ಓಂ ಶ್ರೀ ಸರಸ್ವತೈ ನಮಃ ಭವ ತತ್ವಮಸಿ ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ ವೆಂಕಟರಾಗವನ್ನು ಮಾಡ್ತಕ್ಕಂಥ ನಮಸ್ಕಾರಗಳು ಪ್ರೇಕ್ಷಕರ ಇದು ಉಡುಪಿ ನ್ಯೂಮರಾಲಜಿ ಅಂಡ್ ಅಸ್ಟ್ರಾಲಜಿ ಕಾರ್ಯಕ್ರಮ ಪ್ರತಿ ತಿಂಗಳು ನಾವು ಭವಿಷ್ಯವನ್ನು ಮಾಡ್ತಾ ಇದ್ದೀವಿ ಈಗ ನೆಕ್ಸ್ಟ್ ಮಂತ್ ಬಂದು ನವೆಂಬರ್ ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗ್ರಹಗಳ ಒಂದು ಚಲನೆ ಬಲ ಬಲ ಯಾವ ರಾಶಿ ಮೇಲೆ ಯಾವ ಥರ ಪರಿಣಾಮ ಬೀರ್ತಾ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ ಈಗ ಮೊದಲನೇದಾಗಿ ಗ್ರಹಗಳೆಲ್ಲಿದೆ ನೋಡ್ಕೊಂಡು ಬರೋಣ ಬನ್ನಿ ಮೊದಲನೇದಾಗಿ ಗುರು ಭಗವನ್ರು ಗುರು ಭಗವಾನರು ಈಗ ಕರ್ಕಾಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ ಕೇತು ಭಗವಾನರು ರಾಶಿಯಲ್ಲಿ ಮುಂದುವರಿತಾ ಇದ್ರೆ ಸ್ವಂತ ರಾಶಿಯಲ್ಲಿ ಶುಕ್ರ ಭಗವಾನ್ರು ದಿಗ್ಬಲ ಹೊಂದಿ ರಾಶಿಯಲ್ಲಿದ್ದಾರೆ ಅದೇ ರೀತಿ ಕುಜ ಭಗವನ್ರು ಕೂಡ ಸ್ವಂತ ಮನೆಯಲ್ಲಿ ರಾಶಿಯಲ್ಲಿ ರಾಶಿಯಲ್ಲಿದ್ದರೆ ಜೊತೆಯಲ್ಲಿ ಬುಧ ವಕ್ರನಾಗಿ ಜೊತೆಗೆ ರವಿ ನವೆಂಬರ್ ಹದಿನಾರನೇ ತಾರೀಕು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ ಮತ್ತು ರಾಹು ಭಗವಾನರು ಯಥಾಸ್ಥಿತಿ ಕುಂಭರಾಶಿಯಲ್ಲಿ ಮುಂದುವರಿತಾ ಇದ್ದರೆ ಶನಿ ಭಗವಾನರು ಮೀನರಾಶಿಯಲ್ಲಿ ಗುರು ನಕ್ಷತ್ರವಾಗಿರ್ತಕ್ಕಂಥ ಪೂರ್ವ ಭಾದ್ರ ನಕ್ಷತ್ರದಲ್ಲಿ ಇದ್ದಾರೆ ಇದು ಗ್ರಹಗಳ ಒಂದು ಮೂಮೆಂಟ್ ಈಗ ನಾವು ಹೇಳ್ತಾ ಇರೋದು ಇಂಡಿವಿಜುವಲ್ ಆಗಿ ಯಾರ್ದು ಜಾತಕ ಅಲ್ಲ ಗ್ರಹಗಳು ಏನೇನು ಫಲ ಹೇಳ್ತಾ ಇದೆ ಗೋಚಾರದಲ್ಲಿ ಗ್ರಹಗಳು ಯಾವ ಥರ ಇದೆ ಅಂತಕ್ಕಂಥದ್ದನ್ನು ನಾವು ಮಾತಾಡ್ತಾ ಇದ್ದೀವಿ ಕೆಲವರು ಹೇಳ್ತಾ ಇದ್ದಾರೆ ಸರ್ ನೀವು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ ಆದರೆ ನಮಗೇನು ಇಲ್ಲ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ ಅಂತ ಮನುಷ್ಯನ ಮೇಲೆ ನಾಲ್ಕು ಬಲ ಮುಖ್ಯವಾಗಿ ನಿಮ್ಮೆಲ್ಲ ಪರಿಣಾಮ ಬೀರುತ್ತೆ ಮೊದಲನೇದಾಗಿ ಗ್ರಹ ಬಲ ನಾವು ಹುಟ್ಟಿದಾಗ ಗ್ರಹಗಳೆಲ್ಲೆಲ್ಲಿದೆ ಮತ್ತು ಏನು ದಶಾಭುಕ್ತಿಗಳು ನಡೀತಾ ಇದೆ ಗುರು ಎಲ್ಲಿದ್ದಾರೆ ಶನಿ ಎಲ್ಲಿದ್ದಾರೆ ಗೋಚಾರದಲ್ಲಿ ಇದೆಲ್ಲ ಕೂಡ ಕೌಂಟ್ ಆಗುತ್ತೆ ಹಾಗೆ ನಾಮಬಲ ಒಬ್ಬರ ಹೆಸರು ಸಂಖ್ಯಾಬಲದಲ್ಲಿ ಇದೆಯಾ ಇಲ್ಲವ ಒಂದು ಹೆಸರು ಒಳ್ಳೆಯ ಹೆಸರು ಬರಬಹುದು ಒಂದು ಕೆಟ್ಟ ಹೆಸರು ಬರಬಹುದು ಆದರೆ ಆ ಹೆಸರು ಅವರಿಗೆ ಹೊಂದಾಣಿಕೆ ಆಗಿದೆಯಾ ಇಲ್ಲ ಅನ್ನೋದನ್ನು ನೋಡ್ಕೋಬೇಕು ಒಂದು ವೇಳೆ ನಿಮ್ಮ ಹೆಸರು ನಿಮ್ಮ ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗಿಲ್ಲ ಅಂದರೆ ನಿಮ್ಮ ಹೆಸರನ್ನು ಡೇಟ್ ಆಫ್ ಬರ್ತ್ಗೆ ಹೊಂದಾಣಿಕೆ ಆಗೋ ಥರ ನೀವು ಸರಿಪಡಿಸ್ಕೋಬೇಕು ಮತ್ತು ಈಗ ಹುಟ್ಟಿರ್ತಕ್ಕಂಥ ನವಜಾತ ಶಿಶುಗಳಿಗೆ ಈಗಲೇ ನೀವು ನ್ಯೂಮರಾಲಜಿ ಪ್ರಕಾರ ಆ ಹೆಸರನ್ನು ಒಂದು ಸರ್ತಿ ಸರಿ ಮಾಡಿಟ್ಟಿದರೆ ಲೈಫ್ ಲಾಂಗ್ ಅವರು ಹ್ಯಾಪಿಯಾಗಿರ್ತಾರೆ ನೆಕ್ಸ್ಟು ಸ್ಥಾನಬಲ ನಾವಿರ್ತಕ್ಕಂಥ ಜಾಗ ವಾಸ್ತು ಚೆನ್ನಾಗಿದೆಯಾ ಇಲ್ವಾ ನಾವು ಅಡುಗೆ ಮನೆಯಲ್ಲಿದೆ ಬೆಡ್ರೂಮ್ ಎಲ್ಲಿದೆ ಇತ್ಯಾದಿಯಾಗಿ ನಾವು ನಿರ್ಣಯ ಮಾಡ್ತಕ್ಕಂಥ ಅದನ್ನು ಸ್ಥಾನಬಲ ಎಷ್ಟೋ ಸರ್ತಿ ಮನೆಯಲ್ಲಿ ವಾಸ್ತು ಚೆನ್ನಾಗಿ ಇಲ್ಲದೆ ಇರುವಾಗಲೂ ಕೂಡ ಆ ಶುಭ ಕಾರ್ಯಗಳು ನಡೆಯಲ್ಲ ದುಡ್ಡು ಕಾಸುಗೂ ತೊಂದರೆ ಆಗುತ್ತೆ ಮನೆಯಲ್ಲಿ ಗಂಡ ಹೆಂಡತಿ ಜಗಳ ಈ ಥರ ನಾನಾ ರೀತಿಯಾದ ತೊಂದರೆಗಳನ್ನು ಕೊಡುತ್ತೆ ಫೈನಲ್ ಆಗಿ ದೈವಬಲ ಇದನ್ನು ಪೂರ್ವಜನ್ಮದ ಪುಣ್ಯಬಲ ಈ ಥರ ಎಲ್ಲ ಕೂಡ ನಾವು ಹೇಳ್ಬೋದು ಎಷ್ಟೋ ಜನ ಹೇಳ್ತಾ ಇರ್ತಾರೆ ಸಾರ್ ಅವನು ಅಷ್ಟೊಂದು ಕೆಟ್ಟ ಕೆಲಸಗಳು ಮಾಡ್ತಾ ಇದ್ದಾನೆ ಆದರೂ ಹ್ಯಾಪಿಯಾಗಿದ್ದಾನೆ ನಾವು ತುಂಬ ಒಳ್ಳೆಯವರು ನಾವು ಯಾರಿಗೂ ಅಪಕಾರ ಮಾಡಿಲ್ಲ ಆದರೆ ನಮಗೆ ತೊಂದರೆಗಳು ಬರ್ತಾ ಇದೆ ಅಂತ ಒಬ್ಬನಿಗೆ ಕೆಟ್ಟ ಕೆಲಸ ಮಾಡಿ ಒಳ್ಳೆಯದು ನಡೀತಾ ಇದೆ ಅಂದರೆ ಅವನಿಗೆ ಇಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಒಳ್ಳೆಯದು ಇವತ್ತು ಅವನನ್ನು ಕಾಪಾಡ್ತಾ ಇದೆ ಅಂದರೆ ಅವನು ಇಂದಿನ ಜನ್ಮದಲ್ಲಿ ಮಾಡಿಕೊಂಡಿರ್ತಕ್ಕಂಥ ಪುಣ್ಯವನ್ನು ಕರಗಿಸ್ತಾ ಇದ್ದಾನೆ ಈ ಜನ್ಮದಲ್ಲಿ ಮಾಡಿರ್ತಕ್ಕಂಥದ್ದು ಪಾಪ ಕೆಲಸಗಳನ್ನು ಮುಂದೆ ಇವನು ಅನುಭವಿಸಲೇಬೇಕು ಈಗ ಯಾರಾದ್ರೂ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಂದ್ರೆ ನಿಮ್ಮ ಇಂದಿನ ಜನರಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಒಂದು ಪಾಪಕರ್ಮಗಳನ್ನು ಕರಗಿಸ್ತಾ ಇದ್ದೀರಿ ಅಂದರೆ ನಿಮ್ಮ ಶುಭ ಫಲಗಳು ಮುಂದೆ ಇದ್ದಾವೆ ಅಂತ ಸೊ ಅದರಿಂದ ಯಾರೋ ದೈವಶಕ್ತಿಯನ್ನು ದೈವಲೀಲೆಗಳನ್ನು ಯಾರು ಬ್ಲೇಮ್ ಮಾಡೋದು ಬೇಡ ಮುಂದೆ ಯಾವ್ಯಾವ ರಾಶಿಗೆ ಯಾವ ಥರ ಇದೆ ಒಂದೊಂದು ರಾಶಿಯನ್ನು ನಾವು ಸಂಕ್ಷಿಪ್ತವಾಗಿ ನಾವು ವಿವರಣೆ ಮಾಡ್ತೀವಿ ಇದನ್ನು ನೀವು ಫಾಲೋ ಮಾಡಿ ನೆಕ್ಸ್ಟ್ ತುಲಾ ರಾಶಿಯವರು ಬ್ಯಾಲೆನ್ಸ್ಡ್ ಮೆಂಟಾಲಿಟಿ ಮನಸ್ಸಿನ ಒಳಗಡೆ ನೋವನ್ನು ತುಂಬಿಕೊಂಡು ಸೇಡನ್ನು ತೀರಿಸ್ಕೊಳ್ತಕ್ಕಂಥ ಸ್ವಭಾವದವ್ರು ನಂಬಿದರೆ ಅರ್ಧರಾತ್ರಿಯಲ್ಲಿ ಹೋಗಿ ಸಹಾಯ ಮಾಡ್ತಕ್ಕಂಥವ್ರು ಧರ್ಮವಾಗಿ ನಡ್ಕೊಳ್ತಕ್ಕಂಥವ್ರು ಶುಕ್ರ ಭಗವನ್ರು ನಿಮ್ಮ ರಾಶಿ ಅಧಿಪತಿ ತುಲಾರಾಶಿಯಲ್ಲಿ ಇದ್ದಾರೆ ಶುಕ್ರ ಇದ್ದಾರಂದ್ರೆ ಸ್ವಲ್ಪ ಲಗ್ಜರಿ ಒಳ್ಳೆ ಬಟ್ಟೆ ಸ್ವಲ್ಪ ಓಡಾಟ ಕಾರಲ್ಲಿ ಓಡಾಟ ತಿರುಗಾಟ ಚೆನ್ನಾಗಿ ಕೊಡ್ತಾರೆ ಧನಸ್ಥಾನದಲ್ಲಿ ಕುಜಭಗವಾನ್ ಇದ್ದಾರೆ ಜೊತೆಗೆ ಬುಧ ವಕ್ರವಾಗಿದ್ದಾರೆ ವ್ಯಯಾಧಿಪತಿ ಬರಬೇಕಾಗಿರೋ ಹಣ ವಿಳಂಬ ಆಗ್ತಕ್ಕಂಥದ್ದು ಸೂರ್ಯ ಧನಸ್ಥಾನದಲ್ಲಿ ನಿಮ್ಮ ಲಾಭಾಧಿಪತಿ ಇರೋದರಿಂದ ಹೊಸ ಹೊಸ ಮಾರ್ಗಗಳನ್ನು ಕಂಡುಕೊಳ್ತಕ್ಕಂಥದ್ದು ಇನ್ಕಮ್ಗೆ ನೀವು ಜಾಬ್ ಜೊತೆಗೆ ಸೈಡಲ್ಲಿ ಕೂಡ ಏನಾದರೂ ವ್ಯವಹಾರಗಳು ಮಾಡಿದ್ರೆ ನಿಮಗೆ ತುಂಬ ಅನುಕೂಲ ಆಗತ್ತೆ ಆದರೆ ಎರಡನೇ ಮನೆಯಲ್ಲಿ ಪಾಪಗ್ರಹಗಳಿರೋದರಿಂದ ಯಾರಿಗೂ ಬ್ಯಾಂಕ್ ಗ್ಯಾರಂಟಿ ಶೂರಿಟಿ ಮಧ್ಯಸ್ಥಿಗೆ ಬಡ್ಡಿ ಇದೇನು ಬೇಡ ನಿಮಗೆ ಪೂರ್ವಜನ್ಮದ ಪುಣ್ಯಸ್ಥಾನದಲ್ಲಿ ಹೌಸ್ ಆಫ್ ಇಂಟಲೆಕ್ಚುಯಲ್ ಸ್ಥಾನದಲ್ಲಿ ರಾಹು ಭಗವಾನ್ರಿದ್ದರು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಗಮನ ಇರಲಿ ಅವ್ರು ಏನು ವರ್ಕ್ ಮಾಡ್ತಾ ಇದ್ದಾರೆ ನೀವು ಅವರಿಗೆ ಹೊಸ ಲ್ಯಾಪ್ಟಾಪ್ ಕೊಡಿಸಿದ್ರಿ ಹೊಸ ಮೊಬೈಲ್ ಕೊಡಿಸಿದ್ರಿ ಅದರಲ್ಲಿ ಏನು ನೋಡ್ತಾ ಇದ್ದಾರೆ ಅದರಲ್ಲಿ ಉಪಯೋಗ ಆಗೋ ಅಂಥದ್ದು ಏನು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನೀವು ಗಮನ ಇರಲಿ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಹೆಚ್ಚಿಗೆ ತೊಡಗಿಸ್ಕೋಬೇಕು ಯಾಕಂದರೆ ಐದನೇ ಮನೆಯಲ್ಲಿ ರಾಹು ಇದ್ದರೆ ಟೆಕ್ನಾಲಜಿ ಫೀಲ್ಡಲ್ಲಿ ತುಂಬಾ ಮುಂದುವರಿತಾರೆ ಸ್ವಲ್ಪ ಎಫರ್ಟ್ಸ್ ಇಟ್ಟಿದರೆ ತುಲಾ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ಜಯ ಸಿಕ್ಕತ್ತೆ ಆರನೇ ಮನೆಯಲ್ಲಿ ಯಥೇಚ್ಛವಾಗಿ ಶನಿ ಭಗವನ್ರು ಸಪೋರ್ಟ್ ಮಾಡ್ತಾ ಇದ್ದರು ಏನು ಮಾಡಿದರೂ ನೀವೊಂದು ಮನೆ ಕಟ್ಟಬೇಕಾ ಲೋನ್ ಈಸಿಯಾಗಿ ಸಿಕ್ಕತ್ತೆ ನೀವೊಂದು ಕಾರ್ ತೊಗೋಬೇಕಾ ಲೋನ್ ಈಸಿಯಾಗಿ ಸಿಕ್ಕತ್ತೆ ಏನು ಕೆಲಸ ಮಾಡೋಕ್ಕೋಗಿದ್ರು ಫೈನಾನ್ಷಿಯಲ್ ಅರೇಂಜ್ಮೆಂಟ್ಸ್ ಆಗತ್ತೆ ಎಷ್ಟೋ ದಿನಗಳಿಂದ ನೀವು ಅಂದ್ಕೋಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಇದು ಮಾಡ್ಕೊಳ್ಳೋದಕ್ಕೆ ಸಕಾಲ ಆದರೆ ಗುರು ಭಗವಾನರು ನಿಮಗೆ ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಬಂದಿದ್ದಾರೆ ಉದ್ಯೋಗದಲ್ಲಿ ಸ್ವಲ್ಪ ವಿಜಿಲೆಂಟ್ ಆಗಿರಬೇಕು ಇಷ್ಟು ದಿವಸ ನಾನು ಚೆನ್ನಾಗಿ ನಡೀತಾ ಇತ್ತು ನಾನು ಹೇಳಿದ್ದೆ ನಡೆಯುತ್ತೆ ಅನ್ನೋದು ಬೇಡ ಹೊಂದಾಣಿಕೆ ಮಾಡ್ಕೊಂಡೋಗಿ ಎಲ್ಲರ ಜೊತೆಯಲ್ಲಿ ಸಮಭಾವನೆಯನ್ನು ನೀವು ಹೊಂದಿದರೆ ನಿಮಗೆ ಗುರು ಭಗವಾನರು ಕೂಡ ಸಪೋರ್ಟ್ ಮಾಡ್ತಾರೆ ಕೇತು ಭಗವನ್ರು ಹೆಂಗೂ ನಿಮಗೆ ಲಾಭ ಪಾಪಗ್ರಹ ಲಾಭ ಯಾವುದೋ ಒಂದು ಮೂಲೆಯಲ್ಲಿ ದುಡ್ಡು ಬರ್ತಾ ಇರುತ್ತೆ ಒಂದು ಕಡೆ ಜಾಬು ಒಂದು ಕಡೆ ಬಿಸ್ನೆಸ್ ಇನ್ನೊಂದು ಕಡೆ ನಿಮ್ಮ ಸಂಗಾತಿಯಿಂದ ಇನ್ಕಮ್ ಪಿತ್ರಾರ್ಜಿತ ಆಸ್ತಿಯಿಂದ ಇನ್ಕಮ್ ಈ ರೀತಿ ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಕೊಡ್ತಾ ಇದ್ದಾರೆ ನವೆಂಬರಲ್ಲಿ ಗುರು ಸ್ವಲ್ಪ ನಿಮಗೆ ಪೂರ್ತಿಯಾದಂಥ ಸಪೋರ್ಟ್ ಇಲ್ಲದೇ ಇರೋದರಿಂದ ದಕ್ಷಿಣಾ ಮೂರ್ತಿಯನ್ನು ಆರಾಧನೆ ಮಾಡಿ ದಕ್ಷಿಣಾ ಮೂರ್ತಿ ಫೋಟೋವನ್ನು ನೀವು ದಕ್ಷಿಣದ ಗೋಡೆಗೆ ಹಾಕಿ ಪ್ರತಿನಿತ್ಯ ನೀವು ನೋಡಿದರೂ ಕೂಡ ಸಾಕು ಅಷ್ಟೊಂದು ಕರುಣ ಮೂರ್ತಿ ದಕ್ಷಿಣ ಮೂರ್ತಿ ಅವರ ಸ್ತೋತ್ರ ಮಂತ್ರ ಮಾಡಿದರೆ ವಿದ್ಯಾರ್ಥಿಗಳಿಗೆ ಅಸಾಧ್ಯ ಅನ್ನೋದು ಯಾವ ಎಕ್ಸಾಮಿನೇಷನ್ ಇರೋದಿಲ್ಲ ಭಕ್ತಿಯಿಂದ ವಿನಮ್ರತೆಯಿಂದ ನೀವು ದಕ್ಷಿಣ ಮೂರ್ತಿಯನ್ನು ಆರಾಧನೆ ಮಾಡಿ ಜಯ ಸಿಕ್ಕತ್ತೆ ಕಾರ್ಯಕ್ರಮ ಮುಕ್ತಾಯ ಮಾಡೋಕ್ಕೆ ಮೊದಲು ಕೆಲವು ಟಿಪ್ಸನ್ನು ತಿಳ್ಕೊಳ್ಳೋಣ ಪ್ರತಿ ತಿಂಗಳು ಒಂದೊಂದು ಸಬ್ಜೆಕ್ಟ್ ವಿಚಾರವಾಗಿ ನಾವು ಟಿಪ್ಸನ್ನು ತಿಳ್ಕೊಳ್ತಾ ಇದ್ದೀವಿ ಈ ತಿಂಗಳು ಮುಖ್ಯವಾಗಿ ನಾನು ಮಕ್ಕಳ ಬಗ್ಗೆ ಆಯ್ಕೆ ಮಾಡಿಕೊಂಡಿದ್ದೀನಿ ಮಕ್ಕಳ ವಿದ್ಯಾಭ್ಯಾಸ ಸಾಕಷ್ಟು ಜನ ತಾಯಂದ್ರೆ ನನಗೆ ಫೋನ್ ಮಾಡಿ ಸರ್ ನನ್ನ ಮಗ ಸರಿಯಾಗಿ ಓದ್ತಾ ಇಲ್ಲ ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ ಮಾರ್ಕ್ಸ್ ಸರಿಯಾಗಿ ತೆಗಿತಾ ಇಲ್ಲ ಗ್ರೇಡ್ ಇಲ್ಲ ನಾನಾ ರೀತಿಯಾಗಿ ಹೇಳ್ತಾ ಇರ್ತಾರೆ ಸೊ ಇದಕ್ಕೆಲ್ಲ ಒಂದು ಪರಿಷ್ಕಾರ ಮಾರ್ಗವಾಗಿ ನಾನು ಒಂದು ಪ್ರಯತ್ನವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಈ ಪ್ರಯತ್ನದಿಂದ ನಿಮಗೆಲ್ಲರಿಗೂ ಒಳ್ಳೆಯದಾಗಿದರೆ ನನಗೆ ತುಂಬ ಸಂತೋಷ ಆಗತ್ತೆ ಮೊದಲನೇದಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪೋಷಕರು ಕೂಡ ಸಹಾಯ ಬೇಕು ಅವರಿಗೆ ಮಲಗೋದ್ರಿಂದ ಹಿಡಿದು ವರ್ಕ್ ಮಾಡೋದು ಅಥವಾ ಓದ್ಕೊಳ್ಳೋದ್ರು ಎಲ್ಲ ವಿಚಾರದಲ್ಲೂ ಕೂಡ ಒಂದು ಟೈಮ್ ಟೇಬಲ್ ಆಗಿ ಹಾಕ್ಕೊಟ್ಬಿಟ್ಟು ಅವ್ರಿಗೆ ಯಾವ ಟೈಮಲ್ಲಿ ಏನು ಮಾಡಬೇಕಂತ ನಾವು ಹೇಳ್ಕೊಡ್ಬೇಕು ಮುಖ್ಯವಾಗಿ ಮಕ್ಕಳಿಗಾಗಿ ಪ್ರತಿದಿನ ನಾವು ಒಂದು ಲೆಸನನ್ನು ಓದಿ ಅವರಿಗೆ ಕೇಳಿಸಿ ಮತ್ತು ಅವರು ಇಂಡಿಪೆಂಡೆಂಟಾಗಿ ಓದೋದಕ್ಕೆ ಪ್ರೋತ್ಸಾಹ ಮಾಡಬೇಕು ಹಾಗೇ ಪ್ರತಿದಿನ ರಾತ್ರಿ ಊಟ ಮಾಡೋಕ್ಕೆ ಮೊದಲು ಅಥವಾ ಊಟ ಮಾಡಿದ ಮೇಲೆ ಟೇಬಲ್ಸ್ ಟ್ವೆಂಟಿ ಟೆನ್ಝ ಟು ಹಂಡ್ರೆಡ್ ಟ್ವೆಂಟಿ ನೈನ್ ಒನ್ ಏಯ್ಟಿ ಈ ಥರ ರಿವರ್ಸ್ ಆರ್ಡ್ರಲ್ಲಿ ಟ್ವೆಂಟಿ ನೈನ್ಟೀನ್ ಏಯ್ಟಿ ಸೆವೆಂಟೀನ್ ಸಿಕ್ಸ್ಟೀನ್ ಈ ಥರ ರಿವರ್ಸ್ ಆರ್ಡ್ರಲ್ಲಿ ಪ್ರತಿದಿನ ಓದೋಕ್ಕೆ ಹೇಳಬೇಕು ನೋಡ್ಕೊಂಡೇ ಓದ್ಲಿಕ್ಕೆ ಪರವಾಗಿಲ್ಲ ಅದು ಓದ್ತಾ ಓದ್ತಾ ಕಂಠಪಾಠ ಆಗುತ್ತೆ ಇದರಿಂದ ನಮ್ಮ ಬ್ರೈನಲ್ಲಿ ನ್ಯೂರಾನ್ಸ್ ಆ್ಯಕ್ಟಿವೇಟ್ ಆಗುತ್ತೆ ಮಲಗಕ್ಕೆ ಮೊದಲು ಒಂದು ಹಂಡ್ರೆಡ್ಡು ಅಥವಾ ಟೂ ಹಂಡ್ರೆಡಿಂದ ಮಕ್ಕಳಿಗೆ ರಿವರ್ಸ್ ಆಡಲಿ ಟೂ ಹಂಡ್ರೆಡ್ ಒನ್ ನೈಂಟಿ ನೈನು ಒನ್ ನೈಂಟಿ ಏಯ್ಟ್ ಈ ಥರ ಒಂದುವರೆಗೂ ಹೇಳಿ ಮಲ್ಕೊಳ್ತಕ್ಕಂಥದ್ದು ಡೇ ಟೈಮಲ್ಲಿ ಡೇ ಟೈಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ಲೂಟ್ ಮ್ಯೂಸಿಕನ್ನು ನೀವು ಹೆಡ್ಫೋನ್ ಹಾಕಿ ಕೇಳಿಸ್ಬೇಕು ಮಕ್ಕಳಿಗೆ ಫ್ಲೂಟ್ ಮ್ಯೂಸಿಕ್ ಕೇಳೋದ್ರಿಂದ ಬ್ರೈನಲ್ಲಿ ಆ್ಯಕ್ಟಿವೇಟ್ ಆಗಿ ಒಂದು ಪಾಸಿಟಿವ್ ಅಂತ ಪ್ರೊಡ್ಯೂಸ್ ಆಗತ್ತೆ ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಮಗು ನೆನಪಿನ ಶಕ್ತಿ ಮತ್ತೆ ಓದಿನಲ್ಲಿ ಆಸಕ್ತಿಯನ್ನು ಹೆಚ್ಚಾಗಿ ಬೆಳೆಸ್ಕೊಳ್ತಾರೆ ಇದರ ಜೊತೆಗೆ ಯಾವ ಒಂದು ಟೈಮ್ ಸಿಕ್ಕಿದಾಗ ಒಂದು ಲೆಸನ್ ಒಂದು ಪ್ಯಾರಾಗ್ರಾಫ್ ತಗೊಂಡು ಅಥವಾ ನ್ಯೂಸ್ ಪೇಪರ್ ಅಲ್ಲಿ ಒಂದು ಪ್ಯಾರಾಗ್ರಾಫ್ ತಗೊಂಡು ಲೆಫ್ಟ್ ಹ್ಯಾಂಡ್ ಅಲ್ಲಿ ಬರೆಯೋದಕ್ಕೆ ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹ ಮಾಡಿ ಅದು ಲೈನ್ ಕರೆಕ್ಟ್ ಆಗಿ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ ಎಡಿಟಿಂಗ್ ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ ಅವರನ್ನು ಬರೆಯೋದಕ್ಕೆ ಪ್ರೋತ್ಸಾಹ ಮಾಡಿ ಮತ್ತು ನಿಮ್ಮ ಮಕ್ಕಳನ್ನು ಯಾರ ಮಕ್ಕಳಿಗೂ ಕೂಡ ಕಂಪೇರ್ ಮಾಡಬೇಡಿ ಗ್ರೇಡ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ ಅವ್ರ ಹಾರ್ಡ್ ವರ್ಕ್ ಮತ್ತು ಎಫರ್ಟ್ಸನ್ನು ಯಾವಾಗಲೂ ಕೂಡ ನೀವು ನಿಮ್ಮ ಮನೆಗೆ ಬೇರೆಯವರು ಬಂದಾಗ ಮಕ್ಕಳನ್ನು ಇನ್ನೊಬ್ಬರ ಬಗ್ಗೆ ಕಂಪೇರ್ ಮಾಡಿ ಅವರಿಗೆ ಡಿಮೋಟಿವೇಶನ್ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಯಾವಾಗಲೂ ಕೂಡ ಮಕ್ಕಳನ್ನು ಪ್ರೋತ್ಸಾಹಿಸಬೇಕು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾನು ಕೆಲವು ಮಂತ್ರಗಳನ್ನು ಹೇಳ್ತಾ ಇದ್ದೀನಿ ನೀವು ಕೂಡ ಏನಾದರೂ ಪುಸ್ತಕಗಳಲ್ಲಿ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ಇನ್ನಷ್ಟು ಮಂತ್ರಗಳನ್ನು ನೀವು ಆ್ಯಡ್ ಮಾಡ್ಕೋಬೋದು ಚಿಕ್ಕ ಚಿಕ್ಕ ಮಂತ್ರಗಳನ್ನು ಹೇಳ್ತಾ ಇದ್ದೀನಿ ಇದನ್ನು ನೀವು ಮಕ್ಕಳಿಗೆ ಹೇಳ್ಕೊಡೋದರಿಂದ ಕೂಡ ವಿದ್ಯಾಭ್ಯಾಸದಲ್ಲಿ ಅನುಕೂಲ ಆಗತ್ತೆ ಒಂದು ಅಯಗ್ರೀವ್ ದೇವ್ರದ್ದು ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿ ಆಧಾರಂ ಸರ್ವವಿಧ್ಯಾನಂ ಅಯಗ್ರೀವಂ ಉಪಾಸ್ಮಯಿ ಓಂ ಹಾಂ ಅಯಗ್ರೀವಾಯ ನಮಃ ಮಹ ಓಂ ಹಾಂ ಅಯಗ್ರೀವಾಯನ ಮಹ ಓಂ ವೇಂ వేదవేసాయ నమ ఓం వేమ్ వేదవేసాయ నమ ఓం ఐం మహాసరస్వత్యై నమ ఐ మహాసరస్వత నమ భవాయ విద్యాేహి దేహి దేహి ఓం నమ భవాయ విద్యాేహి దేహి దేహి ఓం నమ ఇతర మంత్రలు నీవు కూడా నింబి నిమ్మక్ ప్రతినిత్య ప్రాక్టీస్ మారి ಅವ್ರ ಬ್ರೈನ್ ಶಾರ್ಪ್ ಆಗುತ್ತೆ ಮತ್ತೆ ಮಕ್ಕಳನ್ನ ಐದು ವರ್ಷದವರೆಗೂ ಥರ ನೋಡ್ಕೋಬೇಕು ರಾಜಾವ ತತ್ಪಂಚ ವರ್ಷಾಣಿ ದಶ ವರ್ಷಾಣಿ ದಾಸವತ್ ಅದಾದ ಮೇಲೆ ಹತ್ತು ವರ್ಷ ಒಂದು ದಾಸಿ ಅಂತ ನೋಡ್ಬೇಕು ಅವ್ರಿಗೆ ಓದೋದಕ್ಕೆ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಅವರಲ್ಲಿ ಇನ್ವಾಲ್ವ್ ಆಗಲಿಕ್ಕೆ ಯಾವಾಗಲೂ ಕೂಡ ಸ್ಟ್ರಿಕ್ಟ್ ಆಗಿ ಬಿಹೇವ್ ಮಾಡಬೇಕು ಮಕ್ಕಳನ್ನ ಶಿಸ್ತಿನ ದಾರಿಯಲ್ಲಿ ಹೋಗೋದಕ್ಕೆ ತಂದೆ ತಾಯಿಗಳ ಪ್ರಯತ್ನ ಮಾಡಬೇಕು ಶಿಸ್ತನ್ನು ಕಲಿಸ್ಬೇಕು ಗುರು ಹಿರಿಯರನ್ನು ಗೌರವಿಸೋದನ್ನು ಕೂಡ ನೀವು ಕಲಿಸ್ಬೇಕು ತಂದೆ ಆದವನು ತಾಯಿಯನ್ನು ಗೌರವಿಸೋದು ಕಲಿಸ್ಬೇಕು ತಾಯಿಯ ಮಹಾತ್ಮೆ ದೇಶದ ಮಹಾತ್ಮೆಯ ಮಹತ್ವ ಅಂತಕ್ಕಂಥದ್ದು ಏನು ಅನ್ನೋದನ್ನು ಕಲಿಸ್ಬೇಕು ಹಾಗೆ ತಾಯಿ ಕೂಡ ಅಷ್ಟೇ ತಂದೆ ತಕ್ಷಣ ನೋಡಿ ನಿಮ್ಮ ತಂದೆ ಬಂದು ಗದ್ದೆ ನಿಂತ್ಕೊಂಡು ಗೌರವ ಕೊಡ್ರಿ ಅಂತ ತಂದೆ ಬಗ್ಗೆ ಯಾವಾಗಲೂ ಕೂಡ ಗೌರವ ಕೊಡೋ ಥರ ತಾಯಿ ಜವಾಬ್ದಾರಿ ಕೂಡ ಇರುತ್ತೆ ಹೀಗೆ ಮಕ್ಕಳಿಗೆ ಮನೆಯಲ್ಲೇ ಶಿಕ್ಷಣದ ಜೊತೆಗೆ ಗುರು ಹಿರಿಯರು ನಮ್ಮ ಸಂಸ್ಕೃತಿಯನ್ನು ಗೌರವಿಸ್ತಕ್ಕಂಥದ್ದು ಈ ರೀತಿಯಾಗಿ ಮತ್ತೆ ಪಾಠದ ಜೊತೆಗೆ ಏನಾದರೂ ಕಥೆ ರೂಪದಲ್ಲಿ ಅವ್ರಿಗೆ ಹೇಳ್ಕೊಟ್ಟಿದರೆ ಮಹಾಭಾರತದಲ್ಲಿ ಎಷ್ಟೋ ಉಪಕಥೆಗಳಿರ್ತವ್ರಿಂದ ಚಿಕ್ಕ ಚಿಕ್ಕ ಕಥೆಗಳು ಹೇಳೋದ್ರಿಂದ ಅವ್ರಿಗೆ ವಿದ್ಯಾಭ್ಯಾಸದಲ್ಲಿ ಮತ್ತೆ ನಮ್ಮ ಸಂಸ್ಕೃತಿಯಲ್ಲಿ ಅವ್ರಿಗೆ ಆಸಕ್ತಿ ಒಂದು ಮುಂದೆ ಸತ್ ಪ್ರಜೆಗಳಾಗಿ ಕುಟುಂಬಕ್ಕೂ ಮತ್ತು ದೇಶಕ್ಕೂ ಕೂಡ ಒಳ್ಳೆ ಗೌರವ ತರಿಸ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ